ದಸರಾ ರಜಾ ಶುರುವಾಗಿದೆ, ಮಕ್ಕಳಿಗೆಲ್ಲ ಏನಾದ್ರು ತಿನ್ಬೇಕು ಅನ್ನಿಸ್ತಾ ಇರತ್ತೆ. ಮನೆಯಲ್ಲಿ ಈ ಥರ ಚಕ್ಲಿ ಮಾಡಿಕೊಡಿ, ತುಂಬಾನೇ ಈಸಿ. ಹಾಗೆ ಹತ್ತೇ ನಿಮಿಷದಲ್ಲಿ ಮಾಡಿಬಿಡ್ಬೋದು. ನಾನಿವಾಗ ಅವಲಕ್ಕಿ ಚಕ್ಲಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥ ಅವಲಕ್ಕಿ, ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ, ಅರ್ಧ ಕಪ್ ಹಾಕೊಂಡಿದ್ದೀನಿ. ಕಾಲು ಕಪ್ ಆಗೋಷ್ಟು ಹುರ್ಗಡ್ಲೆ ಹಾಕೊತಾ ಇದ್ದೀನಿ. ಅದನ್ನ ಸ್ವಲ್ಪ ಬಿಸಿ ಆಗೋ ತನಕ, ಕ್ರಿಸ್ಪಿ ಆಗೋ ತನಕ ಅವಲಕ್ಕಿ ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಅಳತೆ ಏನು ತೋರಿಸಿದ್ದೀನೋ ಆ ಅಳತೆಯಲ್ಲೇ ಮಾಡಿ. ನಿಮ್ಮ ಮನೇಲಿ ಯಾವ ಕಪ್ ಆದರೂ ತಗೊಂಡು ನೀವು ಆ ಅಳತೆಯಲ್ಲಿ ಮಾಡ್ಬೋದು. ಅರ್ಧ ಕಪ್ಪು ದಪ್ಪ ಅವಲಕ್ಕಿ, ಕಾ ಅದೇ ಕಪ್ಪಲ್ಲಿ ಕಾಲು ಕಪ್ಪು ಹುರ್ಗಡ್ಲೆ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಇವಾಗ ಕ್ರಿಸ್ಪಿ ಆಗಿದೆ. ಇದು ತಣ್ಣಗಾದ್ಮೇಲೆ ನಾವು ರುಬ್ಕೋಬೇಕಾಗತ್ತೆ. ಇದು ತಣ್ಣಗಾಗಕ್ ಬಿಡ್ಬೇಕಾಗತ್ತೆ. ಒಂದು ಹತ್ತು ನಿಮಿಷ ಬಿಟ್ಟು ರುಬ್ಕೊಳ್ಳಿ, ನುಣ್ಣಗೆ ರುಬ್ಕೋಬೇಕಾಗತ್ತೆ. ಬಿಸಿ ಇದ್ದಾಗ್ಲೇನೆ ರುಬ್ಬಕ್ ಹೋಗ್ಬೇಡಿ, ಫುಲ್ ತಣ್ಣಗಾದ್ಮೇಲೆ ರುಬ್ಕೋಬೇಕಾಗತ್ತೆ. ಇವಾಗ ಫೈನ್ ಆಗಿ ಪೌಡ್ರ್ ಆಗಿದೆ. ನಾನಿವಾಗ ಒಂದು ತಟ್ಟೆಗೆ ಇದನ್ನ ಹಾಕೊಂತಾ ಇದ್ದೀನಿ. ಹಾಗೆ ಅದೇ ಕಪ್ ಅಳತೆಯಲ್ಲಿ ನಾನು ಒಂದ್ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂತಾ ಇದ್ದೀನಿ. ನೀವು ಯಾವ ಕಪ್ ಅಳತೆ ತಗೊಂಡಿರ್ತೀರೋ ಅದೇ ಕಪ್ಪಲ್ಲೇ ತಗೊಳ್ಳಿ. ನಾನು ಒಂದ್ ಕಪ್ಪು ಅಕ್ಕಿ ಹಿಟ್ಟು ಹಾಕೊಂತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ತಗೊಂಡಿದ್ದೀನಿ ಇಷ್ಟು ಅಳತೆಗೆ. ಹಾಗೆ ಅಜ್ವೈನ್ ತಗೊಂಡಿದ್ದೀನಿ, ಓಮ್ ಕಾಳನ್ನ ತಗೊಂಡಿದ್ದೀನಿ, ಅದನ್ನ ಕ್ರಷ್ ಮಾಡಿ ಹಾಕೊಂತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಎಳ್ಳು ಎಳ್ಳನ್ನು ತಗೋಬೇಕಾಗತ್ತೆ, ಒಂದು ಅರ್ಧ ಸ್ಪೂನ್ ಹಾಕೊಳ್ಳಿ ಸಾಕು. ಅದ್ರ ಜೊತೆಗೆ ಕರಿ ಜೀರಿಗೆ ಬರತ್ತೆ, ಬ್ಲ್ಯಾಕ್ ಜೀರಿಗೆ ಅಂತ ಕೇಳಿದ್ರೆ ಕಲೋಂಜಿ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನ ಎಲ್ಲಾ ದಿನಸಿ ಅಂಗಡಿಗಳಲ್ಲೂ ಸಿಗತ್ತೆ, ಅದನ್ನ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇಲ್ಲಿ ನಾನು ಖಾರಕ್ಕೋಸ್ಕರ ಪೆಪ್ಪರ್ ಪೌಡ್ರನ್ನ ಹಾಕೊಂಡಿದ್ದೀನಿ ಒಂದ್ ಸ್ಪೂನ್ ಆಗುವಷ್ಟು. ಹಾಗೆ ಬೆಣ್ಣೆನ ಸ್ವಲ್ಪ ಕರಗಿಸ್ಬಿಟ್ಟು ನಾನು ಒಂದ್ ಮೂರ್ ಸ್ಪೂನನ್ನ ಸೇರಿಸ್ತಾ ಇದ್ದೀನಿ. ನೀವು ಬೆಣ್ಣೆ ಮನೇಲಿ ಅವೈಲಬಲ್ ಇಲ್ಲ ಅಂದ್ರೆ ಎಣ್ಣೆ ಕೂಡ ಹಾಕೋಬಹುದು. ಹಾಗೆ ಬಿಸಿ ಮಾಡಿ ಹಾಕೋ ಅವಶ್ಯಕತೆ ಇರಲ್ಲ, ಹಾಗೆ ಕೂಡ ಹಾಕೋಬಹುದು. ಹಾಕೊಂಡು ಒಂದ್ ಮೂರ್ ಸ್ಪೂನ್ ಹಾಕೊಂಡಿದ್ದೀನಿ ನಾನು ಬೆಣ್ಣೆ, ಬೇಕಂದ್ರೆ ಮತ್ತೆ ಹಾಕೋಬಹುದು. ಇದನ್ನ ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪೆಲ್ಲ ಚೆನ್ನಾಗಿ ಸೇರ್ಬೇಕಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ಕಲಸ್ಬಿಟ್ಟು ಅದು ಉಂಡೆ ಮಾಡಕ್ ಬರ್ಬೇಕು. ಅಲ್ಲಿ ತನಕ ಆ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಉಂಡೆ ಕಟ್ ತೋರಿಸ್ತೀನಿ. ಉಂಡೆ ಮಾಡಕ್ ಬರ್ತಿದೆ ಇವಾಗ ಈ ಹಿಟ್ಟು. ಇವಾಗ ಎಣ್ಣೆ ಸಾಕು ಇದಕ್ಕೆ, ಬೆಣ್ಣೆ ಎಣ್ಣೆ ಆಗ್ಲಿ ಸಾಕಿದಕ್ಕೆ. ಉಂಡೆ ಕಟ್ಟಕ್ ಬಂದಿಲ್ಲ ಅಂದ್ರೆ ಮಾತ್ರ ಇನ್ನೊಂದ್ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನು ಇಲ್ಲಿ ಬಿಸಿ ನೀರನ್ನ ಆ್ಯಡ್ ಮಾಡ್ಕೊಂತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ತುಂಬಾ ಗಟ್ಟಿ ನೆನೆಸ್ಬಾರ್ದಿದು, ತುಂಬಾ ತೆಳ್ಳಗೂ ನೆನೆಸ್ಬಾರ್ದು, ಮೀಡಿಯಂ ಆಗಿ ಸಾಫ್ಟ್ ಆಗಿ ರೆಡಿ ಮಾಡ್ಕೋಬೇಕು ಹಿಟ್ಟು. ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಅದನ್ನ ಸಾಫ್ಟ್ ಆಗಿ ನೀವು ಅಕ್ಕಿ ರೊಟ್ಟಿ ಮಾಡ್ತೀರಾ ಅಲ್ವಾ, ಆ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ಳಿ. ಅಕ್ಕಿ ರೊಟ್ಟಿಗೆ ಸ್ವಲ್ಪ ಗಟ್ಟಿ ಮಾಡಿದ್ರೆ ಇದು ಸ್ವಲ್ಪ ತೆಳುಗಿರ್ಬೇಕು, ಚಕ್ಲಿ ಕನ್ಸಿಸ್ಟೆನ್ಸಿಗೆ ಬರ್ಬೇಕು. ನೋಡಿ, ಇವಾಗ ಇಷ್ಟು ಮೆತ್ತ ಇದೆ. ಇವಾಗ ನಾನು ಚಕ್ಲಿ ಮಾಡೋ ಮೆಷಿನಿಗೆ ನಾನು ಇದನ್ನ ಎಣ್ಣೆ ಸವರಿ ಹಾಕೊಂತಾ ಇದ್ದೀನಿ. ಎಣ್ಣೆ ಸವರಿದ್ರೆ ಯಾವುದೇ ರೀತಿ ಚಕ್ಲಿ ಅಂಟಲ್ಲ. ನಾನು ಆಲ್ರೆಡಿ ಒಂದು ಚಕ್ಲಿ ರೆಸಿಪಿ ತೋರಿಸಿದ್ದೀನಿ, ಅದು ಅಕ್ಕಿ ಹಿಟ್ಟಿಂದ ಮಾಡಿರೋದು ಫುಲ್ಲುನು. ಇದು ಅವಲಕ್ಕಿ ಮಿಕ್ಸ್ ಮಾಡಿ ಮಾಡ್ತಾ ಇರೋದು, ಇದನ್ನು ತುಂಬಾ ರುಚಿಯಾಗಿರತ್ತೆ. ಚಕ್ಲಿ ರೆಸಿಪಿ ನನ್ನ ಚಾನಲಲ್ಲಿ ಇದೆ, ಚೆಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಚಕ್ಲಿಗೆ ರೆಡಿ ಮಾಡಿದ್ದೀನಿ. ಇವಾಗ ನಾನು ಸ್ಟಾರ್ ಇರೋದೇ ಹಾಕೊಂಡಿದ್ದೀನಿ.
ಹಾಗೆ ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿರೋ ಟೈಮಲ್ಲಿ ಮೀಡಿಯಂ ಫ್ಲೇಮು, ತುಂಬ ಹೈಯಲ್ಲಿ ಇಡಬಾರ್ದು, ತುಂಬ ಲೋ ಅಲ್ಲೂ ಇಡಬಾರ್ದು. ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಕರಿಬೇಕಾಗತ್ತೆ. ನಾನು ಉದ್ದುದ್ದನೇ ಹಾಕೊತಾ ಇದ್ದೀನಿ ಚಕ್ಲಿ. ನೀವು ಬೇಕಾದ್ರೆ ರೌಂಡ್ ಕೂಡ ಮಾಡ್ಕೋಬೋದು. ಯಾವಾಗಲೂ ನಾವು ರೌಂಡ್ ಮಾಡ್ತಾ ಇರ್ತೀವಲ್ವ, ಈ ಥರ ಉದ್ದುದ್ದ ಚಕ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರತ್ತೆ. ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗತ್ತೆ. ಇವಾಗ ದಸರಾ ರಜಾ ಶುರುವಾಗಿದೆ ಅಲ್ವಾ, ಮಕ್ಕಳು ಬಂದು ಏನಾದರೂ ಕೇಳ್ತಾ ಇರ್ತಾರೆ ತಿಂಡಿ. ನೀವು ಈ ಥರ ಮನೇಲಿ ಮಾಡಿಟ್ರೆ ಮಕ್ಳಿಗೆ ತಿನ್ನಿಸ್ಬೋದು, ಹೆಲ್ದಿಯಾಗೂ ಇರತ್ತೆ, ಹೊರಗಡೆ ತಿನ್ನೋ ಅವಶ್ಯಕತೆ ಇರಲ್ಲ. ಆವಾಗ ನೋಡಿ, ಈ ಥರ ಸ್ವಲ್ಪ ಕೆಂಪಾದ್ರೆ ಸಾಕು. ಯಾಕಂದ್ರೆ ನಾವು ಖಾರದ ಪುಡಿ ಹಾಕಿಲ್ಲ, ರೆಡ್ ಆಗಿ ಬರಲ್ಲ ಈ ಚಕ್ಲಿ. ಈ ಕನ್ಸಿಸ್ಟೆನ್ಸಿಗೆ ಇದ್ರೆ ಸಾಕು, ತುಂಬಾನೇ ಕ್ರಿಸ್ಪಿ ಆಗಿರತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗ್ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ನಾನಿವಾಗ ಮುರ್ದಿ ತೋರಿಸ್ತಾ ಇದ್ದೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ನೀವು ಟ್ರೈ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.